ಏನ್ರವ ಇಷ್ಟು ಮಟ್ಕದಲ್ಲ, ತಲೆ ಹೆಂಗಿದಲ್ಲ? ಅಯ್ಯೋ ತಲೆ ಹೆಂಗಿದಲ್ಲ. ಗಂಗೆ, ಗೌರಿ ನೀನ್ ತಗೊಂಡಿದ್ಯವ? ಗಂಗೆ ಗೌರಿಗೆ ಇಬ್ರು ಒಂದ್ ತಗೊಂಡಿದ್ರು, ಒಂದ್ ತಗೊಂಡಿದ್ರು, ನಾನು ಒಂದ್ ತಗೊಂಡಿವ್ನಿ. ಈಗ ಬೇಕಾದ್ರೆ ಗಂಗೆ ಆಮೇಲೆ ತಗೊಡಕಾಯ್ತದೆ, ಕೃಷ್ಣನ ಹಾಕ್ಲದಂತ ಅವಳಿಗೊಂದು ತಗೊಂಡ್ಬಿಡ್ಬೇಕಾಗಿತ್ತು. ಅಲ್ಲ ಕಣವ, ಸಂಘ ದುಡ್ಡು ಎಷ್ಟು ಬಂದಿತ್ತು? ಇನ್ಸೂರೆನ್ಸ್ ಪೀಜು ಆ ಪೀಜು ಈ ಪೀಜು ಅನ್ಕೊಂಡು ಸುಮಾರು ದುಡ್ಡು ಇಟ್ಕೊಂಡು ಕೊಟ್ರು ಕಣಮ್ಮ. ಫೋನ್ ಬೇರೆ ತಗೊಬಿಟ್ಟಿದ್ರಲ್ಲ ಕಣಮ್ಮ, ಫೋನ್ ಬೇರೆ ತಗೊಬಿಟ್ಟಿವಿ ಅಮ್ಮ. ಇಟ್ಕೆಯ ಆಗೋಯ್ತು ಕಣಮ್ಮ 20,000 ಕಂಡ ದುಡ್ಡು. ಅಯ್ಯೋ ಅಷ್ಟೊಂಥರ ಕೊಡ್ಬೇಕಾ? ಕಮ್ಮಿ ತಗೊಳಕಬೇಕಾಗಿತ್ತು ಕಣ್ರವ ನೀವು. ಗೊತ್ತಾಯ್ಕಿರ ಸುಮ್ಕಿರು, ನಾವೇನೋ ಮಾಡ್ಬೇಕು ಅನ್ಕೊಂಡಿವಿ. ಗೋವಿಂದ ಗೋಪಾಲ ಮನೆ ಖಾಲಿ ಮಾಡಕ್ಕೆ ಅಡ್ವಾನ್ಸ್ ದುಡ್ಡು ಬೇಕು ಅಂದಿದ್ರಲ್ಲ, ಅದಕ್ಕೆ ಕಣ್ರವ. ಅದಕ್ಕೆ ಇನ್ನು ಅದಕ್ಕೆ ಬೇರೆ ಇಲ್ಲಿ ಪರ್ದಾಡಿರಿ, ಸಂಘದಲ್ಲಿ ಬೇರೆ ತಗೊಂಡಿರಿ, ಸಂಘ ಬೇರೆ ಕಟ್ಟಬೇಕು, ಅದಕ್ಕೆ ಅಂದೆ. ಓ ಸರಿ, ಫೋನ್ ತಗೊಂಡಿದ್ದೀರಾ? ಸರಿ ಕಣ್ರವ ಸರಿ. ಅಮ್ಮ ನಿಮ್ಮ ಅಕ್ಕ ಬಂದ್ರೆ ಅಲ್ಲಿ 20,000 ರೂಪಾಯಿ ಇದೆ ದುಡ್ಡು ಅಂದ್ಬಿಟ್ಟು ಕೊಟ್ಬಿಡು ಅಷ್ಟೇ ಯಾಕನಮ್ಮ. ಈ ಬಳೆ ಇದು ಈ ತಲೆಗೆ ಹಾಕೊಳ್ಳವು, ಆಮೇಲೆ ಖರ್ಚು ಪರ್ಚು ಅವೆಲ್ಲ ಸೇರಿಸಿ ಒಂದು 25,000 ರೂಪಾಯಿ ಗಂಟ ಆಗೋಯ್ತು ಕಣಮ್ಮ. ಅದಕ್ಕೆ ಅವ ನೀವೇ ಕೊಟ್ಬಿಡ್ರವ, ನಾನು ಏನು ಅಂದರು ಅಂತ ಭಯ. ಅಯ್ಯೋ, ಇಲ್ಲ ಕತೆ ಕೊಡಮ್ಮ. ತಲೆ ಮತ್ತೆ ತಲೆಗೆ ಹಾಕೊಂಡ್ರವ ಚೆನ್ನಾಗಿ ಕಾಣ್ತಿದ್ರಿ, ಚೆನ್ನಾಗಿ ಕಾಣ್ತಿದ್ರಿ ಕತೆ, ಬಾರಿ ಚೆನ್ನಾಗದೆ ಕಡೆ. ಯಾಕ ಯಾಕ ಮತ್ತೆ ಏನಾರೇ ಬಾವು ಇವ್ರು ಏನಾರ ಬೋದ್ಬಿಟ್ರೆ ಈಗಲೇ ಸುಮಾರು ದುಡ್ಡು ಖರ್ಚು ಮಾಡ್ಕೊಂಡಿವಿ, ಬಾವು ಏನಾರ ಬೋದ್ರೆ ಏನು ಮಾಡೋದು? ಅದಕ್ಕೆ ಸಂಘ ಕೊಟ್ಟಳು ನೋಡ್ರೆ ಮುದ್ಕಿ ಕೊಡ್ತಾಳೆ, ಅವ್ರು ಯಾಕೆ ಬೋದರು, ಬೋದಿದ್ರೆ ನನ್ನ ಆಕತ್ತದೆ.
ಇದೇನಿದು ಫೋನ್ ಗಿನ್ ತಗೊಬಿಟ್ಟಿದ್ರಿ, ಬಳೆಗಳೆಲ್ಲ ತಗೊಬಿಟ್ಟಿದ್ರಿ, ಏನು ಕತೆ ಇದು ಅದಕ್ಕೆ?
ಇದೆ ಗೋಪಾಲ, ನಾವು ಬಳೆ ಆಮೇಲೆ ಒಂದು ಫೋನು ವಿಗ್ಗು ಇನ್ನೆಲ್ಲ ತಗೊಬಂದು.
ದುಡ್ಡೆಲ್ಲಿತ್ತು?
ಇನ್ನೆಲ್ಲಿತ್ತು? ಸಂಘದಲ್ಲಿ ತಗೊಂಡ್ವಲ್ಲ.
ಸಂಘದಲ್ಲಿ ತಗೊಂಡು ದುಡ್ಡ?
ಹ್ಞೂ.
ಅಲ್ಲ ಕಣಕ್ಕೆ, ನಿಮ್ಗೇನೋ ಬುದ್ಧಿ ಗಿದ್ದಿದ್ದು ನಿಮಗೆ? ಹಾಂ, ಮನೆ ಖಾಲಿ ಮಾಡಬೇಕು, ಅಡ್ವಾನ್ಸ್ ಕೊಡಬೇಕು ಅಂತ ನಾವು ಸಂಘದಲ್ಲಿ ದುಡ್ಡು ತಗೊಂಡ್ರೆ ನೀವು ಇವನ್ನೆಲ್ಲ ತಗೊಬಂದು ಕೂತಿದ್ರಲ್ಲ. ಏ ಅದಕ್ಕೆ ನೀವು ಬುದ್ಧಿ ಹೇಳ್ಬೇಕು, ನೀವು ಹಂಗೆ ಬುದ್ಧಿ ಹೇಳೋದು ಬಿಟ್ಬಿಟ್ಟು ನೀವು ಹಿಂಗೆಲ್ಲ ಮಾಡೋದು ಇನ್ಯಾವ ಕಾಲಕ್ಕೆ ನೀವು ಕಲಿಯೋದು ನೀವು? ಅದೇ ಹೆಂಗೆ ತಗೊಂಡ್ರಿ ನೀವು? ಯಾರನ್ನ ಕೇಳ್ಬಿಟ್ಟು ತಗೊಂಡ್ರಿ ಸರಿ? ಹಾಂ, ಯಾರನ್ನ ಕೇಳ್ಬಿಟ್ಟು ತಗೊಂಡ್ರಿ?
ಯಾರನ್ನು ಕೇಳಬೇಕು? ನಾವು ಸಂಘದಲ್ಲಿ ದುಡ್ಡು ತಗೊಂಡು ತಗೊಬಂದು.
ಅಲ್ಲ ಕಣಕ್ಕೆ, ಅಣ್ಣ ಬಂದ್ರು ಬಿಟ್ಟಾನ ನಿಮ್ಮನ್ನ? ಹಾಂ, ಅಲ್ಲ ನಾವು ಸಾಲ ಗಿಲ ತೀರ್ಸ್ಬಿಟ್ಟು ಹೆಂಗೋ ಮಾಡ್ಕೊಂಡು ಹೋಗೋದಂತ ನಾವು ಅಂದ್ರೆ ನೀವು ನೋಡ್ರಿ ಹಿಂಗೆ ಬಂದು ಕೂತಿದ್ರಲ್ಲ ನೀವು. ಏ ಅದಕ್ಕೆ ಯಾರೋಗೆ ಬುದ್ಧಿ ಕಲೀರಿ ನೀವು. ಗಂಗೆ, ನಿಂಗಾರೆ ಗೊತ್ತಾಗ್ಲಿಲ್ವಾ?
ತಗೊಡಿದ್ರೆ ನಿಮ್ಗೆ ಹೆಂಗ್ ಸಂಘ ಕೊಡ್ತಿದ್ರು? ಬಂದು ಮಾತಾಡ್ತಿದ್ರಲ್ಲ ನೀವು. ಏನಾಯ್ತಲಾ ಅದಕ್ಕೆ ಮಾಡ್ತಿದ್ದಿ? ಯಾಕಲಂಗಿ ಕಿಚ್ಚಡಿ?
ಯಾಕನವ ಬುದ್ಧಿ ಬೇಡವ ಬುದ್ಧಿ. ಅದಕ್ಕೆ ಇವರು ಸೇರ್ಕೊಂಡು ದುಡ್ಡೆಲ್ಲ ಖರ್ಚು ಮಾಡ್ಕೊಂಡವ್ರಲ್ಲ, ಇನ್ನು ಅಡ್ವಾನ್ಸ್ ಏನು ಕೊಡ್ಬೇಕವ?
ಯಾರನ್ನು ಖರ್ಚು ಮಾಡ್ಕೊಂಡಿದಾರಲ್ಲ? ಹಾ, ಒಂದು 20,000 ಅದಕ್ಕೆ ತಕೋ.
ಅಯ್ಯೋ, ಬರೀ 20,000? ವಾ, ಏನದ್ಕೆ ಇದು? ಹಾ,
20,000 ಅದೇ ಅಷ್ಟೇ. 20,000 ರೂಪಾಯಿಗೆ ಫೋನ್ ತಕೊಂಡು, ಆಮೇಲೆ ವಿಕ್ ತಕೊಂಡು, ಮನೆಗೆ ಬಳೆಗಿಳೆ ಆಳು ಮುಳು ತಕೊಂಡು, ಐಕ್ಳು ಕುರನ್ ಜೊತೆ ಬಟ್ಟೆ ತಕೊಂಡು, ಇನ್ಯಾವ ಕಾಲಕ್ಕೆ ನೀವು ತಂದು ಕೊಡೋದು ನೀವು? ಅದಕ್ಕೆ ತಕೊಂಡು ಏನೀಗ ನಾವು ಸಂಘದಲ್ಲಿ ತಗೊಂಡಿದ್ದು ನಾವು ಖರ್ಚು ಮಾಡ್ಕೊಂಡಿವಿ. 20,000 ಅದು ಬೇಡ ಅಂತಂದ್ರೆ ಇನ್ನೂ ಸಿ ಬೇಕು ನಮಗೆ. ಕಿವಿಗೆ ಒಂದು ಒಂದೊಂದು ಗ್ರಾಮ್ನಷ್ಟ, ಒಂದ್ 2 ಗ್ರಾಮ್ ಕಿವಿಗೆ ತಗೋತೀವಿ ಅಷ್ಟೇ.
ಅಯ್ಯೋ ಅಯ್ಯೋ ಶಿವ, ಅಣ್ಣ ಬಂದ್ರಂತೂ ಅದಕ್ಕೆ ಮಾತ್ರ ನಿಮ್ಮ ಬುಡಿ ಗಿಡಕ್ಕಿಲ್ಲ ನಿಮ್ಮನ್ನ ಕಟ್ಕೊಳ್ಳಿ ಹೋಗಿ ನೀವೇ. 20,000 ತಗೊಂಡಿದ್ರಲ್ಲ, ಅದನ್ನ ನೀವೇ ಕಟ್ಟಿ. 20,000 ಕೊಡಿ, ಅದು ನಾವು ಕಟ್ಕೋತೀವಿ.
ಯಾಕೆ ತಕೊಂಡಿರೋದೇ ಹೆಚ್ಚು ಸಂಘ ನಿಮ್ಗೆ ತಕೊಂಡಿರೋದು ನಾವು ಹೆಚ್ಚು ಅಂತಿದ್ರೆ ನಾವೇ ಕಟ್ಕೊಳ್ಳವು, ನಾವು ಕಟ್ಕೊಳಕ್ಕಿಲ್ಲ ಏನೂ ಇಲ್ಲ. ನಾವು ಕಟ್ಕೊತೀವಿ ಅಂತ ತಕೊಂಡಿರೋದಲ್ಲ ನಾವು, ನಾವೇ ಕಟ್ಕೊಳ್ಳವು. ಹಂಗಂದ್ರೆ ನಾವು ಸಂಘನೇ ತಗೋತೀವಿ.
ಅದನ್ನೆಲ್ಲ ನೀವೇ ಖರ್ಚು ಮಾಡ್ಕೊಂಡಿದ್ದೀರಿ, ನಾವ್ ಯಾಕೆ ಸಂಘ ಕಟ್ಕೊಳವ? ಹಾಂ, ದುಡ್ಡಿರಷ್ಟು ನಮ್ಗೆ ಕೊಡಿ, ನಾವು ಕಟ್ಕೋತೀವಿ. ಇನ್ನು ಖರ್ಚು ಮಾಡ್ಕೊಂಡಿರೋದು ನೀವೇ ಕಟ್ಕೋಬೇಕು.
ಗೋಪಾಲ, ನಿನ್ ಮಾತು ಬತ್ತಾ ಬತ್ತಾ ಜಾಸ್ತಿ ಆಯ್ತದೆ. ನಿನ್ಗೆ ಯಾಕೆ ಇವೆಲ್ಲವ? ನಿನ್ಗೆ ಯಾಕೆಂತ ನಿಮ್ಮ ಅಣ್ಣ ಕಟ್ಕೊತದೆ, ನೀನ್ ಬಾಯಿ ಮುಚ್ಕೊಂಡು ಸುಮ್ಮನಿದ್ಬಿಡು. ಏನ್ ದೊಡ್ಡ ಯಜಮಾನ ಗಡಕ್ ಬರ್ಬೇಡ ನೀನು, ಅರ್ಥ ಆಯ್ತಾ? ಸುಮ್ಮನೆ ಹೋಗು ನೀನು. ಬತ್ತಾ ಬತ್ತಾ ನೋಡ್ತಾನೆ ಇವನಿ. ಓ, ನನ್ಗೆ ಸಂಘ ಕಟ್ಟುವನಷ್ಟು ಧೈರ್ಯ ಬಂದ್ಬಿಡ್ತಾ ನಿನ್ಗೆ? ನನ್ಗೆ ಸಂಘ ಕಟ್ಟು ಅಂತ ಏನ್ ತಿಳ್ಕೊಬಿಟ್ಟಿದಿ ನೀನು? ಏನ್ ತಿಳ್ಕೊಬಿಟ್ಟಿದಿ ಅಂತ? ಸಂಘ ತೆಗೆದು ನಿಮ್ಗೆ ಕೊಟ್ಬಿಟ್ಟು ನಾವು ಕುತ್ಕೊಳ್ಳವ ಚೊಂಬಿಡ್ಕೊಂಡು ಗೋವಿಂದ ಗೋವಿಂದ ಅನ್ಕೊಂಡು? ಆ ಇವನ್ ಬುದ್ಧಿವಂತ ನೋಡು, ಎಷ್ಟು ಬುದ್ಧಿವಂತ. ಜಮಾಯಿಸ್ನಿ ಅಕ್ಕ, ಬಿಡ್ಬೇಡ, ಬುಡ್ನೆ ಬೇಡ ಕಣೆ, ಜಮಾಯಿಸ್ನೆ. ಆಗಿದ್ದ ಆಗೋಗದೆ ಇರೋದು 20,000 ರೂಪಾಯಿ ಇಸ್ಕೊಂಡು ಸುಮ್ಕಿರಪ್ಪ. ಅದೇ ಯಾಕಂಗ ಅಡಿಗೆ ಪಾಪ ಅವರು ಅದೇನೋ ಫೋನಲ್ಲಿ ಅದೇನೋ ಮಾಡ್ಬೇಕಂತಕಲ್ಲ, ಭಾರಿ ದುಡ್ಡು ಸಂಪಾದನೆ ಮಾಡೋದಂತೆ ನನ್ನ ಜೊತೆ ಹೇಳವ್ರೆ. ಅದೇನೋ ಕಣೆ, ಅನ್ನ ಮಾಡೋದು, ಹಿಟ್ಟು ಮಾಡೋದು, ಸಾರು ಮಾಡೋದು, ಪೂಜೆ ಮಾಡೋದು, ಆಮೇಲೆ ಮನೆ ಸೀಟೋದು ಎಲ್ಲ ತೋರ್ಸಾರಂತೆ. ಅದಕ್ಕೆ ಹತ್ತಿಂದ ಮೊಬೈಲ್ ಅಷ್ಟಷ್ಟು ದುಡ್ಡು ಹಾಕಾರಂತೆ ಕಣಪ್ಪ, ಅದು ಬೇಕಾದ್ರೆ ಕಟ್ತಾರಂತೆ.
ಆಯ್ ಮುಚ್ಕೊಂಡು ನಿಂತ್ಕವ ನೀನು. ಮಂಗ್ ಮಂಗೆ ಹಂಗೆ ಮಾತಾಡಬೇಡ ನೀನು, ಮಂಗ್ ಮಂಗೆ ಹಂಗೆ. ಓ ದುಡ್ಡು ಹಾಕ್ತಾರೆ ದುಡ್ಡ, ಅದು ಮೊಬೈಲ್ಗೆ ತುಂಬಿಡ್ತಾರೆ ದುಡ್ಡ. ಹಂಗೆ ತುಂಬಂಗಿದ್ರೆ ಹಿಂಗೆ ಯಾಕೆ ಇರ್ಬೇಕಿತ್ತು? ಬಾಯ ಮುಚ್ಕೊಂಡು ನಿನ್ಗೆ ಗೊತ್ತಾಯ್ಕಿಲ್ಲ, ಸುಮ್ ಕೂತ್ಕೋ. ಇವ್ರು ನಿಂಗೆ ಮಂಕ್ ಮಾಡೋರ ಕತೆ, ಇವ್ರು ನಿನ್ನ ಚೆನ್ನಾಗಿ ಮಾಡೋರ ಕತೆ. ಅಣ್ಣ ಕೇಳಿಸ್ಕೊಂಡ್ರೆ ಬಿಟ್ಟಾನ ಅಣ್ಣ. ಹಾಂ, 20,000 ದುಡ್ಡು ಬಳಸ್ಕೊಂಡವ್ರೆ, ಇಬ್ಬರು 20,000 ಮಡಿಕೊಂಡವ್ರೆ. ದುಡ್ಡನ್ನ ಬಳಸ್ಕೊಂಡು ಅಂದರೆ ಕಷ್ಟ ಸುಖ ಅಂತ ನಾವು ಸಂಘಕ್ಕೆ ಸೇರಿಸ್ತಿದ್ರು, ಸಂಘಕ್ಕೆ ಸೇರಿಸಿದ್ರೆ ಹಿಂಗಮ್ಮ ಮಾಡೋದು ಇವರು. ನಿನ್ನ ಬುದ್ಧಿ ಹೇಳೋದು ನೀನು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಿಲ್ಲವ ನೀನು. ನೀನು ಈ ಕಾಲಕ್ಕೆ ಬುದ್ಧಿ ಕಲಿಯಲ್ಲ ಕಣವ, ನೀನು ಈ ಕಾಲಕ್ಕೆ ಬುದ್ಧಿ ಕಲಿಯಕ್ಲಕತ್ತೆ ನೀನು. ಹಾಳಾಗಿರೋದು ಇವರು, ನಿನ್ನಿಂದ ಯಾರ್ದ ಹಾಳಾಗರೆ ಕಣವ, ನಿನ್ನಿಂದೆಯಾ ಅಲ್ಲ ಕಣವ. ಏನು ಸೀಮಿ ನೀನು, ಏನು ಮನ್ಸಿ ಅಂತ ಅನ್ಕೊಳ್ದವ ನಿನ್ನ.
ಎಲ್ಲಾರು ಬಳಸ್ಕೊಂಡಿದ್ದಾರೆ ಅವರು, ಇನ್ನು ಮಡಿಕಿಲ್ಲ 20,000 ಇಸ್ಕೊ ಹೋಗು.
ಯಾರ್ಯಾರಿಗಂತ ಸಾಲ ತೀರ್ಸವ ನಾವು, ಯಾರ್ಯಾರಿಗಂತ ತೀರ್ಸವು? ಮನೇನೆ ಖಾಲಿ ಮಾಡವು ಗೌಡ್ರು. ಆಗ ಈಗ ಅನ್ಕೊಂಡು ಅವ್ರು ನಿಂತವ್ರೆ, ಸಂಘ ದುಡ್ಡು ಇವ್ರು ಬಳಸ್ಕೊಂಡು ಕೂತವ್ರೆ. ತಲೆ ಕೆಟ್ಟೋಯ್ತದಲ್ಲ. ನಾವು ಒಪ್ಕೊಂಡಿರೋರ್ಗೆ ಏನು ಕೊಡಬೇಕು ನಾವು? ಹಾಂ, ಏನು ಕೊಡಬೇಕು ಅಂತ. ಏನು ಗೌರಿ ಇದು ನಿಂದು? ಹಾಂ, ಏನಿದು?
ಏನು ಏನೋ ಅಣ್ಣ ತಮ್ಮಂದಿರ ಕುಣಿತಾ ಕೂತಿದ್ದೀರಿ, ಏನಾಯ್ತು?
ಬಾರಿಸ್ಬಿಡ್ತೀನಿ ನಿನ್ನ. ಏನೇನ ತಗೊಂಡು ಗುಡಿ ಕೂತಿರ ನೀನು? ಯಾರನ್ನ ಕೇಳ್ಬಿಟ್ಟು ತಗೊಂಡಿದ್ದೀನಿ ಎಲ್ಲ ನೀನು? ಹಾಂ,
ಯಾರನ್ನ ಕೇಳ್ಬೇಕು? ನಮ್ಮ ಸಂಘ ದುಡ್ಡು ನಮ್ಮ ಕೈಯಾರ ನಾವು ಏನಾರು ದುಡ್ಡು ತಗೊಂಡೋಗಿ ಯಾರನ್ನ ಕೇಳ್ಬೇಕು? ಓ ಚೆನ್ನಾಗದಲ್ಲ ಅವತಾರ ಅಣ್ಣನು ತಗೊಂಡುವೆ. ನಾನು ಹಿಂಗೆ ಅಂದ್ರೆ ಸಂಘಕ್ಕೆ ಬದಿತಿಲ್ಲ ನಾನು.
ಅಣ್ಣ ಬರೀ 20,000 ಇದ್ದದಂತೆ ಕಣ, ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಬರೀ 20,000 ಇದ್ದದಂತೆ ಕಣ. ಅಯ್ಯೋ ಅಯ್ಯೋ ಅಯ್ಯೋ, ಮನಾಳಿರ ಮನಾಳಿರ, ಮನೆ ಹಾಳು ಮಾಡಕ್ಕಿಂತ ಹುಟ್ಟಿದ್ರ ಬಡ್ಡಿ ಮಕ್ಳೇ ನೀವು, ದೇವರ್ಸಿ ಬಡ್ಡಿ ಮಕ್ಳೇ. ಆ ಮಾನಿಗೆಟ್ ಬಡ್ಡಿ ಮಕ್ಳೇ ತಗೊಬಂದು ಸಾಲಕ್ಕೆ ಅಂತ ಸಂಘದಲ್ಲಿ ದುಡ್ಡು ತಗೊಂಡ್ರೆ 25,000 ರೂಪಾಯಿ ದುಡ್ಡು ತಗೊಂಡು ಬರೀ 20,000 ಅದೇ ಅಂತಿದ್ರಲ್ಲ, ನೀವೇ ಕಟ್ಕೊಳ್ಳಿ, ನಾ ಕೊಟ್ಟೆ ಕತೆ.
ನಮ್ ಚೀಟ್ ಬಂದ್ರೆ ಕಟ್ಟಕ್ಕೆ ನಾವೇ ಕಟ್ಟವು, ಕಟ್ಟಿ ಹೋಗಿ ನೀವು.
ಆಚೆ ಕಡಿತೀರಿ ನೀವು ಇಬ್ಬರುವೆ, ಒಂದ್ ದಿವಸ ಇರಬೇಡಿ ನೀವು ಇಬ್ಬರು, ನೀವು ಮನೆಯಿಂದ ಆಚೆ ಕಡಿತೀರಿ.
ಬಾವಾ ನಂಗೆ ಬೋದಿರಿ, ಅದೇ ಹಂಗೆ ಬೋದಿರಿ
ಏನಾದ್ರೆ ಹೆಚ್ಚಾಗ ನೀನು ಸೇರ್ಸ್ಕೊಂಡು ಕಡಿತಾರು.
ನಮಸ್ಕಾರ. ಅದೇ ಅಂಗಡಿ
ನಿಮಗೆ ಹೂವು ಅನ್ನೋದು ಕಾಣಿದ್ರೆ ಬಾರಿಸ್ಬಿಡ್ತೀನಿ, ಕಡಿತಾರೆ ನೀನುವೇ. ಒಂದ್ ಗಳು ನಿಂತ್ಕೊಳಕನವ ನೀನು, ನೀನು ಇವ್ರ ಜೊತೆ ಹೋಯ್ತಾರು ನೀನು. ಒಂದ್ ಗಳು ನಿಂತ್ಕೊಬಿಟ್ರೆ ಮಾತ್ರ ನಾನು ಸುಮ್ಮನೆ ಹಾಕಿಲ್ಲ, ಹೋಯ್ತಾರು. ನೀನು ಒಳ್ಳೆ ಬುದ್ಧಿ ಹೇಳ್ಕೊಡ್ಕೊಂಡು ನೀನು ಸೊಸೆಗೆ ಈ ಕೆಲಸ ಮಾಡಿದ್ಯಾ, ಮನೆ ಖಾಲಿ ಮಾಡ್ಬೇಕಂತ ಅವ್ರಂತವ್ರೆ ಗೌಡ್ರು. ಈಗ ಎಲ್ಲಿ ಹೋಗೋದು? ಹಾಂ, 20,000 ದುಡ್ಡು ಮೇಲೆ ಬಳಸ್ಕೊಂಡು ಕೂತವ್ರಲ್ಲ ಇವ್ರು, ಹಿಂಗವ ನೀನು ಬುದ್ಧಿ ಹೇಳೋದು ನೀನು.
ನಿನ್ಗೂ ಮಡಗಿಲ್ಲ ಅದೇ ಅಂಗಡಿ. ನಿಮ್ಮ ಅಪ್ಪನಿಗೆ ಸಂಘ ಕೊಟ್ಬಿಟ್ರ ನಾ ಸೊಸೆ ಬರ್ದಾನೆ. ಚೆನ್ನಾಗಿ ಮಾತಾಡ್ತಿದ್ರಿ ನೀನು.
ಬೇಕು ನಾವೇನ್ ಮೇಲೆ ಅವ್ರೆಯ ಅನ್ಯಾಯ ಮಾತಾಡ್ತಿಲ್ಲ ಒಬ್ಬ ಅನ್ಯಾಯ ನೀನು.
ಅವ್ರು ಕಟ್ಟರು.
ಹಿರಿ ಮನ್ಸಿಯಾಗಿ ನೀನು ಸೊಸೆಗೆ ಬುದ್ಧಿ ಹೇಳೋದು ಬಿಟ್ಬಿಟ್ಟು ನೀನು. ನೋಡು, ಇಬ್ರು ನಿಮ್ಗೆ ಹೇಳ್ತಾವ್ನಿ, ನಾಳೆ ಇಷ್ಟೊತ್ತಿಗೆ 20,000 ದುಡ್ಡು ತಂದು ಕೈ ಕೊಟ್ರೆ ಬಚಾವಾದ್ರಿ, ಇಲ್ಲ ಅನ್ನಬಿಟ್ರೆ ಮಾತ್ರ ನಾನು ನಿಮ್ಮನ್ನ ತುಂಡು ತುಂಡ ಕತ್ರ ಸಾಕ್ಬಿಡ್ತೀನಿ ಎಲ್ಲರನ್ನೂ.
ಆ ಸರಿ ಮಾಡ್ಕಳ್ಸ್ಬಿಡ್ತೀನಿ ಈಗ. ಹೋಗ್ಲಿಕ್ಕೆ ನಾ ಸುಮ್ಮನಿದ್ರೆ ಸಂಘ ತಗ್ಸ್ಕೊಂಡ ಮಳ್ಳಂಗೆ ನಾಟಕ ಆಡ್ಬಿಟ್ಟು ತೆಗ್ಸ್ಕೊಂಡ ಮೇಲೆ ನಾಟಕ ಆಡ್ತೀನಿ ನೀನು ಬೇವಸಿ ನಾಟಕವ ನೀನು.
ಬ್ಯಾಡ, ಕ್ವಾಪತ್ತಿಸ್ಬೇಡ ನೀನು.
ಏ ಸುಮ್ಮನಿರ್ದವ್ರಿ, ನಾನು ಮಾತಾಡ್ತೀನಿ, ಸುಮ್ಕಿರವ. ಬಲ ಅದೇನೋ ಫೋನಲ್ಲಿ ಅದೇನೋ ಮಾಡಕ್ ತಕ್ಕಂದವ್ರೆ ಕತೆ. ಬಲ ಸಂಪಾದನೆ ಮಾಡಿ ನಿಮಗೆ ಕೊಡೋದು ಕತೆ. ಬಾಯಿ ಮುಚ್ಕೊಂಡಿರಿ ಬರಲ್ಲ ನೀವು.
ಸಂಘ ಅಂದ್ರೆ ತಮಾಷೆ ಎಲ್ಲ ಕಣವ, ನಿನ್ ಜೊತೆ ಹಾಡಕ್ ಐತಿಲ್ಲ ನನಗೆ. ಎಲ್ಲ ಇವನ್ನೆಲ್ಲ ತಗೊಳಕ್ಕೆ ಯಾರು ಹೇಳಿದ್ರು ನಿನಗೆ? ಯಾರು ಹೇಳಿದ್ರು ಅಂತ?
ನಾವೇ ತಕೊಂಡು ಯಾರು ಹೇಳ್ಬೇಕು ನಮ್ಗೆ?
ಯಾರು ಹೇಳ್ಬೇಕು ಅಂತ?
ತಗೊಂಡೋಗಿ ವಾಪಸ್ ಕೊಟ್ಬಿಟ್ಟು ಅದೇನೋ ಮಾಡು ಹೋಗಿ. ಹೋಗಂಗೆ ಅದೇನೋ ಮಾಡು.
ನಾವೇ ಕೊಡವ, ನಾವು ಕೊಡಕ್ಕಿಲ್ಲ ನಾವು.
ಅಲ್ಲ, ನಿಮಗೆ ಬುದ್ಧಿಗಿದ್ದಿದ ಬುದ್ಧಿಗಿದ್ದಿ ನಿಮಗೆ? ಥೂ, ಬಡ್ಡಿ ಮಕ್ಕಳೇ, ಮಾನ್ಗೆಟ್ ಬಡ್ಡಿ ಮಕ್ಕಳೇ, ದುಡ್ಡಿದ್ದೀರ ನಾನು ಸಂಘ ಯಾಕೆ ತಕತಿದ್ದೆ ಬಡ್ಡಿ ಮಕ್ಕಳೇ? ಇರೋ ದುಡ್ಡಲ್ಲಿ ತಕೊಂಡು ಅಯ್ಯೋ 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 ಮೊಬೈಲ್ ಎಲ್ಲ ತಕೊಂಡು. ಅಲ್ಲ, ನಿಮಗೆ ಮಾನ ಮರ್ಯಾದೆ ಒಂಚೂರು ಇದ್ದದ ಬಡ್ಡಿ ಮಕ್ಕಳೇ? ಥೂ, ನಿಮ್ಗೆ ಉದ್ಧಾರ ಆಗಲ್ಲ, ನೀವು ಹಾಳಾಗೋಗಿ ಸಾಯ್ತಿದ್ರಿ ನೀವು ಇಷ್ಟು ಹೊಟ್ಟೆ ಉರ್ಸಿದ್ರೆ.
ನಾವ್ ಯಾಕ್ ಸಾಯವು? ಮೊದಲು ನೀ ಸಾಯಿ, ನೀನಿದ್ರೆ ಇವೆಲ್ಲ ಆಗೋದು.
ಈ ವರ್ಷ ಮುಂಡೆ ಮಕ್ಕಳೇ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಟೂಗೂ ಸಪೋರ್ಟ್ ಮಾಡಿ. ಮುಂದಿನ ಎಪಿಸೋಡ್ ಮಿಸ್ ಮಾಡ್ದೇ ನೋಡಿ.